ಲೈವಲ್ಲಿ ಹಾಕೋ ಇಟ್ಟ ಇದೆಯಾ ಮರೆ? ದನಗಳ ಹುಷಾರು, ಯಾರು ಬರಲಿ ನೋಡ್ರಿ. ತಿರುಮಲ ಕೊಡ್ಬೇಕು, ಕೈ ಕೊಟ್ಟು ಕೈ ಬೆಳ್ಳಿ ಕೊಡ್ಬೇಕು. ನೀನು ಅಲ್ಲಿ ಕೊಟ್ಟಿಕಳ ಇದೆಲ್ಲ ಏನಾರ ಅಲ್ಲಿ. ಹಾಂ, ನಾವು ಓರೆಲ್ಲ ಹಾಕ್ತಾರಕಲ್ಲ, ನಾವು ಈ ಒಳಗಡೆ ದನ. ಪ್ರತಿ ಸರಿ ಒಬ್ಬ ಅಮಾವಾಸ್ಯೆಗೆ ಇಲ್ಲ ವರ್ಷಕ್ಕೊಂದ್ಸರಿ ಬರೋಣ ನಿಂಬೆಹಣ್ಣು ಕೊಯ್ಬೇಕು, ಗೊತ್ತಾಯ್ತಾ? ಕಡಲೆಕಾಯಿ ಕಟ್ಟಿದ್ದೀವಿ.
ಕೊಟ್ಟಿದ್ದೀನಿ, ಅದು ಹೋಗಿದೆ ಇನ್ನೊಂದು ತಗೊಂಡು.
ಬೇಡ, ಈಗ ಬೇಡ, ಈಗ ಬೇಡ. ಅದು 2 ದಿವಸ ಬರ ಅಂತ ಬರ್ಬೇಕು.
ಇಲ್ಲಿ ಬಂದ್ಮೇಲೆ ಇಷ್ಟು ಹಾಲು ಬಂದಿದೆ.
ಯಾವ ಊರಪ್ಪ?
ನಮ್ದು ಹಳೆನೇಶ್ವರ ಹತ್ರ ದಡ್ಕ.
ನೋಡಿ ಪ್ರೀತಿಯ ಭಕ್ತರೇ, ಇದು ಹಾಲು ತೋರಿಸ್ತಿರೋ ಉದ್ದೇಶ ಅಲ್ಲ. ದಯವಿಟ್ಟು ಯಾವ್ದಾದ್ರು ಹಸು ಕರಿಗೆ ದನಿಗೆ ತೊಂದರೆ ಆಗಿದ್ರೆ ಇಲ್ಲಿ ಬಂದು ನಿಂಬೆಹಣ್ಣು ತಮ್ಮ ನಿಂಬೆಹಣ್ಣು ಕಟ್ಲಕಾಯಿ ತೇರ್ಕೊಂಡು ಹಾಕಿ ಅದನ್ನ ಎತ್ಕೊಂಡ್ ಬಾರಿಗೆ ತರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೋಡಿ, ಹಾಲು ಗೊತ್ತಿಲ್ಲದು ಎಷ್ಟು ಖುಷಿ ಅವನು ಹಾಲು ಬಂದಿದೆ ಅಂತೆ. ಹಸು ಇನ್ನೂ ಚೆನ್ನಾಗಲಿ. ನನ್ನ ತಮ್ಮ ಬಹಳ ಖುಷಿ, ಇನ್ನೂ ಖುಷಿ ತಮ್ಮ. ಇನ್ನೂ ದೇವರು ಇನ್ನೂ ಹೊಸ ಇನ್ನೂ 10 ವರ್ಷ ಸಾಕೋ ಶಕ್ತಿ ಕೊಡ್ಲಿ ತಮ್ಮ, ಅಲ್ವಾ? ಆಯ್ತಾ? ಹಾಲು ಯಾರು ನೋಡ್ಬೇಡಿ ಎಲ್ಲ.